ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮಲಗಿರ್ಬೇಕಾದ್ರೆ ಭೂಮಿ ಅಜಿತ್ ಹತ್ತಿರ ಬಂದು, ಸಾಹೇಬ್ರೆ, ನೀವು ನನ್ನಿಂದ ಎಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ, ನನ್ನಿಂದ ನಿಮಗೆ ತುಂಬಾ ಕಷ್ಟ ಆಗ್ತಾ ಇದೆ. ದೇವರೇ, ಈ ಕಷ್ಟನೆಲ್ಲ ಹೇಗಾದರೂ ಮಾಡಿ ದೂರ ಮಾಡಪ್ಪ, ಆದಷ್ಟು ಬೇಗ ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಟೈಮ್ ಮುಗಿಯುವಾಗ ಮಾಡಪ್ಪ ದೇವರೇ ಅಂತ ಹೇಳಿ ಅಜಿತ್ ನೋಡಿಕೊಂಡು ತುಂಬ ಪ್ರೀತಿಯಿಂದ ಬೇಡ್ಕೊಳ್ತಾ ಇರ್ತಾಳೆ. ಆವಾಗ ಅಜಿತ್ ಕೂಡ ಮಲಗಿರ್ಬೇಕಾದ್ರೆ ಅಜಿತ್ಗೆ ಒಂದು ಕನಸು ಬೀಳುತ್ತೆ. ಕನಸಲ್ಲಿ ಅಜಿತ್ ಅಲ್ಲೇ ಹತ್ತಿರದಲ್ಲಿರುವ ಭೂಮಿನ ತಪ್ಕೊಂಡು ಹಾಗೆ ಸುಮ್ಮನೆ ಪ್ರೀತಿಯಿಂದ ಮುಗುಳ್ನಗ್ತಾ ಮಲಗಿರ್ತಾನೆ. ಆವಾಗ ಸ್ವಲ್ಪ ಹೊತ್ತಾದ್ಮೇಲೆ ರಪ್ ಅಂತ ಎದ್ದು ಎಲ್ಲ ಕಡೆ ನೋಡ್ತಾನೆ. ಆವಾಗ ಹಿಂದ್ಗಡೆ ಭೂಮಿ ಇರುವುದನ್ನು ನೋಡಿ, ಏಯ್ ಇಲ್ಲೇನು ಮಾಡ್ತಿದ್ದೀಯ ನೀನು, ನಿನಗ್ಯಾಕೆ ಇಲ್ಲಿ ನಿನ್ನನ್ನು ಇಲ್ಲಿಗೆ ಕರೆದಿದ್ನ ನೀನು, ನೀನ್ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾನೆ, ಇದೊಳ್ಳೆ ಕತೆ ಐತಲ್ಲ, ನಾನು ನಿಮಗೆ ಚಳಿಯಾಗಿತ್ತಲ್ಲ ಆವಾಗ ಬೆಡ್ಶೀಟ್ ಕೊಡುವ ಅಂತ ಹೇಳಿ ಬಂದಿದ್ನಲ್ವ, ಹಾಗೆ ಇವಾಗ ಬೆಳಗಾಗ್ತಿದೆಯಲ್ಲ, ಸ್ವಲ್ಪ ಸೆಕೆ ಆಗುತ್ತೆ ಅಲ್ವಾ, ಹಾಗಾಗಿ ಬೆಡ್ಶೀಟನ್ನು ತೆಗೆದಿಡುವ ಅಂತ ಹೇಳಿ ಬಂದಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸುಳ್ಳು ಹೇಳ್ತಿದ್ದೀಯ ಭೂಮಿ, ನೀನು ನನ್ನನ್ನು ತಪ್ಕೊಂಡು ಆಲಿಂಗನ ಮಾಡ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೀಯಲ್ವ ನೀನು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಚೀಚಿ ಬಿಡ್ತು ಬಿಡ್ತು ಅಂತ ಹೇಳಿ ಸಾಹೇಬ್ರೆ, ನಾನೇಕೆ ನಿಮ್ಮನ್ನು ಹೋಗಿ ತಪ್ಕೊಳ್ಬೇಕು, ಅದು ನಿಮ್ಮನ್ನು ಚೀ ಚಿ ಚಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಏಯ್ ಹಾಗಂದ್ರೆ ಏನೋ ಅರ್ಥ, ಆ ರೀತಿ ಎಲ್ಲ ಚೀ ಚಿ ಚಿ ಅಂತೆಲ್ಲ ಹೇಳ್ತಿದ್ಯಲ್ಲ ಅಂತ ಹೇಳಿದಾಗ, ಮತ್ತೆ ನೀವು ಹೇಳ್ತಿದ್ದೀರಲ್ಲ ನಿಮ್ಮನ್ನು ಹೋಗಿ ಹೋಗಿ ತಪ್ಕೊಳ್ಳೋದಂದರೆ ಅದು ಸಾಧ್ಯನಾ, ಅದು ಕನಸಲ್ಲೂ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮತ್ತೆ ಕನಸಲ್ಲೂ ಸಾಧ್ಯ ಇಲ್ಲ ಅಂತ ಹೇಳಿ ಇವಾಗ ಕನಸೇ ಬಂದಿದೆಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದು ನನ್ನ ಕನಸಲ್ಲಿ ಸಾಧ್ಯ ಇಲ್ಲ ಅಂತ, ಇವಾಗ ನಿಮಗೆ ಬಂದಿರೋದು, ನಿಮಗೆ ಕನಸು ಕಟ್ಟಿರೋದು ಅದು ನನ್ನ ತಪ್ಪ, ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಹಾಗೆ ಕನಸು ಬಂದಿದೆ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತದೆ, ಓಹೋಹೋ ಈ ರೀತಿ ಎಲ್ಲ ತಿರುಗಿಸ್ಬೇಡ ಆಯಿತಾ, ನನ್ನ ಮನಸ್ಸಲ್ಲೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಹೇಳಿದ್ದಷ್ಟೇ ಅಂತ ಹೇಳಿ ಆ ಮಾತನ್ನು ತಪ್ಪಿಸಲಿಕ್ಕೆ ಪ್ರಯತ್ನ ಪಡ್ತಾನೆ. ನಂತರ ಇದನ್ನೆಲ್ಲ ನೋಡ್ತಿರುವ ಸತ್ಯನಿಗೆ ತುಂಬ ನಗು ಬಂದು ನಗಾಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಏಯ್ ನೀನು ಯಾಕೋ ನಗ್ತಿದ್ದೀರಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಏನಿಲ್ಲಪ್ಪ, ನಿಮ್ಮಿಬ್ಬರ ಜಗಳ ನೋಡಿ ನನಗೆ ತುಂಬಾ ನಗು ಬರ್ತಾ ಇದೆ, ಇಷ್ಟು ದಿನ ಬೀಳೋ ಕನಸಲ್ಲಿ ಆತಂಕ ಆಗ್ತಿತ್ತು, ಆದರೆ ಇವತ್ತು ನೋಡಿದ್ದೆ ಪ್ರೀತಿಯ ಕನಸೇ ಬಿದ್ದಿತ್ತಲ್ಲ ಅಜಿತ್, ಇದಕ್ಕೇನು ಹೇಳ್ತೀಯ ನೀನು ಅಂತ ಹೇಳಿದಾಗ ಅಲ್ಲೇ ಇರುವ ಲಕ್ಷ್ಮಿ ಅಂದ್ಕೊಳ್ತಾಳೆ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ, ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಒಬ್ರನ್ನೊಬ್ರು ಪ್ರೀತಿ ಮಾಡ್ತಿದ್ದಾರಾ, ನನಗ್ಯಾಕೋ ಅನುಮಾನ ಬರ್ತಿದೆಯಲ್ಲ, ಇಬ್ಬರು ಪ್ರೀತಿ ಮಾಡಿದರೆ ಓಕೆ, ಆದರೆ ಭೂಮಿ ಮನಸ್ಸಲ್ಲಿ ಮಾತ್ರ ಅಜಿತ್ ಸರ್ ಬಗ್ಗೆ ಏನಾದರೂ ಪ್ರೀತಿ ಹುಟ್ಟಿದರೆ ಏನು ಮಾಡೋದು, ಅದಕ್ಕೂ ಕೂಡ ಆಮೇಲೆ ಭೂಮಿ ನರಳಬೇಕಾಗತ್ತಲ್ಲ ದೇವರೇ, ಏನು ಮಾಡೋದು ಅಂತ ಹೇಳಿ ಲಕ್ಷ್ಮಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಬಾ ಸತ್ಯಣ್ಣ ಹೋಗುವ ಟೈಮ್ ಆಯ್ತಲ್ಲ, ಇವಾಗ ಇನ್ನು ಸ್ವಲ್ಪ ಹೊತ್ತಲ್ಲೇ ಬೆಳಿಗ್ಗೆ ಆಗುತ್ತೆ, ಹಾಗಾಗಿ ನಾವು ಇವಾಗಲೇ ಮನೆಗೆ ಹೋಗುವ ಬನ್ನಿ ಅಂತ ಹೇಳಿದಾಗ ಭೂಮಿ ಹೇಳ್ದಾಳೆ, ಸರಿ ಹಾಗಾದರೆ ನೀವು ಇವಾಗ ಮನೆಗೆ ಹೋಗೋದಾದರೆ ಓಕೆ, ಇಲ್ಲ ಅಂತ ಹೇಳಿದರೆ ನೀವಿಬ್ಬರು ಹೊರಗಡೆ ನೋಡಿದರೆ ಅದು ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ಇವಾಗ ನಾವೇನಾದರೂ ಹೊರಗಡೆ ಮಲ್ಕೊಂಡಿರುವುದನ್ನು ನೋಡಿದರೆ ಅಕ್ಕಪಕ್ಕದವ್ರು ಏನು ಅಂದ್ಕೊಳ್ಳಲ್ಲ ಹೇಳಿ, ಗಂಡ ಹೊರಗಡೆ ಮಲಗಿದ್ದಾನೆ, ಹೆಂಡತಿ ಒಳಗಡೆ ಮಲಗಿದ್ದಾನೆ. ಹೆಂಡತಿ ಮನೆಗೆ ಬಂದರೂ ಗಂಡ ಒಳಗಡೆ ಮನೆಯೊಳಗಡೆ ಹೆಂಡತಿ ಜೊತೆ ಮಲಗೋದಿಲ್ಲ ಯಾಕೆ ಅಂತ ಹೇಳಿ ಅಂದ್ಕೊಳ್ಳೋದಿಲ್ವಾ, ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ವಾ ಹೇಳ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಹೌದು ಅದು ಸರಿನೇ ಸತ್ಯಣ್ಣ, ನಾವು ಇವಾಗಲೇ ಹೊರಗಡೆ ಹೋಗುವ ಬಾ ಅಂತ ಹೇಳ್ತಾನೆ. ನಂತರ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಮನೆಗೆ ಹೋಗ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಮನಸ್ಸಿನ ಬಗ್ಗೆನೇ ಮಾತಾಡ್ತಾ ಖುಷಿ ಪಡ್ತಾ ಇರ್ತಾರೆ. ಆವಾಗ ಅಜಿತ್ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ಕೆಳಗಡೆ ಬರ್ತಾನೆ. ನಂತರ ಅಜಿತ್ ಬರ್ತಾ ಇರೋದನ್ನು ನೋಡಿ ಅಶ್ವಿನಿ ಎದ್ದು ನಿಂತ್ಕೊಂಡು ಅಜಿತ್ ಅಂತ ಹೇಳಿ ಕರೀತಾಳೆ. ಆವಾಗ ಅಜಿತ್ ಹಾಂ ಹಾಯ್ ಅಶ್ವಿನಿ ಅಂತ ಹೇಳಿದಾಗ ಶ್ರವಣ್ ಎದ್ದು ನಿಂತ್ಕೊಂಡು ಅಜಿತ್ ಏನು ಮಾತಾಡ್ತಿದ್ದೀಯಾ, ಇವಳು ಇವಾಗ ಅಶ್ವಿನಿ ಅಲ್ಲ ಮನಸ್ವಿನಿ ಅಂತ ಹೇಳಿದಾಗ ಅಜಿತ್ ಆ ಮಾತನ್ನು ಕೇಳಿಸ್ಕೊಳ್ದೆ ಅಮ್ಮ ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಕೋಪ ಬರುತ್ತೆ. ಆವಾಗ ಅಜ್ಜಿ ಹೇಳ್ತಾರೆ, ನೋಡಿದ್ಯಾ ಸಂಗೀತ, ನಿನ್ನ ಮಗ ಯಾವ ರೀತಿಯಾಗಿ ಮಾತಾಡ್ತಿದ್ದಾನೆ ಅಂತ ಹೇಳಿ ಅಂತ ಹೇಳಿದಾಗ ದೇವಿಯನ್ನೇ ಹೇಳ್ತಾಳೆ, ಓ ಹೌದು ಅತ್ತೆ, ಆದರೆ ಏನು ಮಾಡೋದು, ಅವನಿಗೂ ಪಾಪ ಭೂಮಿ ಮೇಲೆ ಭೂಮಿಗೆ ಅಂಟಿರುವ ಕಳಂಕನ ದೂರ ಮಾಡಬೇಕು ಅಂತ ಹೇಳುವ ಪ್ರೆಷರ್ ಇರುತ್ತೆ ಅಲ್ವಾ, ಹೇಗಾದರೂ ಮಾಡಿ ದೂರ ಮಾಡಬೇಕು ಅಂತ ಅಂದ್ಕೊಳ್ತಾನೆ, ಆದರೆ ಆಗೋದಿಲ್ಲ, ಅದೇ ಟೆನ್ಷನಲ್ಲಿರಬೇಕು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹ್ಞೂ ಹೌದು, ಅವನಿಗೆ ಎಷ್ಟೊತ್ತಿಗೂ ಅವಳದ್ದೇ ಯೋಚನೆ, ಅದಕ್ಕೋಸ್ಕರ ಮನೆಯಲ್ಲಿ ಏನೇ ಆದರೂ ಏನೇ ಖುಷಿ ವಿಚಾರ ದುಃಖದ ವಿಚಾರ ಆದರೂ ಅವನಿಗೆ ಗೊತ್ತೇ ಆಗೋದಿಲ್ಲ ಅಂತ ಹೇಳಿದಾಗ ದೇವಿಯನ್ನೇ ಹೇಳ್ತಾಳೆ, ಬೇಡ ಅತ್ತೆ ಪಾಪ ಅಜಿತ್ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಅಪ್ಪ ರಾಮನಾರಾಯಣ ಬಂದು, ಏನು ಪಾಪ, ಅವನಿಗೆ ಪಾಪ ಅಂತ ಹೇಳಿದರೆ ನಮಗೆಲ್ಲ ಪಾಪ ಮುಟ್ಕೊಳ್ಳುತ್ತೆ ಅಷ್ಟೇ ಮತ್ತೆ ಅಂತ ಹೇಳ್ತಾನೆ. ಆವಾಗ ದೇವಿಯನಿಗೆ ತುಂಬಾ ಖುಷಿಯಾಗಿ ನಗಾಡ್ತಾ ಇರ್ತಾಳೆ. ಮತ್ತೆ ಅಜಿತ್ ಗಾಡಿ ತಗೊಂಡು ಭೂಮಿ ಮನೆ ಹತ್ರ ಬಂದು ಬಾ ಭೂಮಿ ಹೊರಡು ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಎಲ್ಲಿಗೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇನ್ನೆಲ್ಲಿಗೆ ನಿನ್ನ ಅಂಗಡಿಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನನಗೆ ಅಂಟಿರುವ ಕಳಂಕ ದೂರವಾಗುವವರೆಗೂ ನಾನು ಎಲ್ಲಿಗೂ ಬರುವುದಿಲ್ಲ, ಹಾಗೆ ಅಂಗಡಿಗೂ ಕೂಡ ಬರುವುದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ಯಾಕೆ ನಿನಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಮನೆ ಒಳಗಡೆನೇ ಇದ್ದರೆ ಆ ಕನ್ನಡಿ ಕೂಡ ನಿನ್ನ ನೋಡಿ ನಗಾಡುತ್ತೆ, ಸುಮ್ಮನೆ ನೀನು ಹೊರಗಡೆ ಬಂದು ನಾಲ್ಕು ಜನರ ಜೊತೆ ಬೇರೆ ಸ್ವಲ್ಪ ದಿನ ಏನಾದರೂ ಹೇಳ್ಬೋದು, ಅದ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡಿಸ್ಕೊಳ್ಬೇಡ, ಬಾ ಇವಾಗ ನನ್ನ ಜೊತೆ ಹೋಗುವ ಅಂತ ಹೇಳಿದಾಗ ಭೂಮಿ ಆಯ್ತು ಸರಿ ನಾನು ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ರೆಡಿಯಾಗಿಬಿಟ್ಟು ಬಂದು ಭೂಮಿ ಅಜಿತ್ ಜೊತೆ ಬರ್ತಾಳೆ. ಅಂಗಡಿಗೆ ಬಂದಾಗ ಅಲ್ಲಿ ಎಲ್ಲರೂ ಕೂಡ ಭೂಮಿನ ನೋಡ್ತಾ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಆವಾಗ ಅಜಿತ್ ಭೂಮಿಗೆ ಸಮಾಧಾನ ಮಾಡ್ತಾ ಭೂಮಿ ಕೈಯನ್ನು ಲಾಕ್ ಮಾಡಿಕೊಂಡು, ಬಾ ಭೂಮಿ, ನೀನೇನು ಯೋಚನೆ ಮಾಡಬೇಡ, ಏನು ಭಯ ಪಡಬೇಡ, ನಿನಗೆ ಯಾವ ರೀತಿ ಅನಿಸುತ್ತೋ ಅದೇ ರೀತಿ ನೀನು ಮಾತಾಡು, ಯಾರಿಗೂ ಹೆದರ್ಕೊಳ್ಬೇಡ, ನೀನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ನಿನ್ನ ಮಾತಲ್ಲೇ ನೀನು ಪ್ರೂವ್ ಮಾಡಬೇಕು ಈಗ ಸದ್ಯದ ದಾರಿಗೆ. ಆದರೆ ನಿನಗೆ ಕೊಟ್ಟುವ ಟೈಮ್ ಗಡುವು ಮುಗುವುದರೊಳಗೆ ನಾನು ನಿನಗೆ ನಿನ್ನನ್ನು ನಿರಪರಾಧಿ ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಭೂಮಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೂ ಕೂಡ ಅಂಗಡಿಯಲ್ಲಿ ಅಲ್ಲಿ ಬಂದಿರುವ ಹೆಂಗಸರು ಗಂಡಸರು ಎಲ್ಲ ಸೇರಿ ಭೂಮಿಗೆ ಸ್ವಲ್ಪ ಅವಮಾನ ಮಾಡ್ತಾರೆ. ಇವಳು ಕೊಟ್ಟಿರುವ ಟೀಯನ್ನು ನಾನು ಯಾವುದೇ ಕಾರಣಕ್ಕೂ ಕುಡಿಬಾರ್ದು, ಇವಳು ಮಾಡಿರೋ ಕೆಲಸನ ನಮಗೂ ಎಲ್ಲರೂ ಕೂಡ ಜನ ಹೇಳ್ತಾರೆ, ಇಂಥವಳ ಜೊತೆ ಇಂಥವಳು ಕೊಟ್ಟಿರುವ ಟೀಯನ್ನು ಕುಡಿದ್ರೆ ಇವ್ರ ಜೊತೆ ಟೀ ಕುಡಿಯೋರು ಕೂಡ ಅದೇ ರೀತಿ ಜನ ಅಂತ ಅಂದ್ಕೊಳ್ತಾರೆ. ಬಂದರು ನಾವು ಯಾರು ಇವಳು ಕೊಟ್ಟಿರುವ ಟೀನ ಕುಡಿಯೋದು ಬೇಡ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾರೆ. ಆವಾಗ ಭೂಮಿಗೆ ತುಂಬಾ ಬೇಜಾರಾಗಿ ಅಳ್ತಾಳೆ. ಅತ್ತಾಗ ಅಜಿತ್ನು ಕೂಡ ತುಂಬಾ ಬೇಜಾರಾಗುತ್ತೆ. ನಂತರ ಅಜಿತ್ ಭೂಮಿಗೆ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿ ಅಜಿತ್ ಹತ್ರ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ಮನೆಗೆ ಹೋಗ್ಬೇಕಾ ಅಂತ ಅನಿಸ್ತಿದೆ, ಪ್ಲೀಸ್ ನನ್ನ ಮನೆಗೆ ಬಿಟ್ಟು ಬರ್ತೀರಾ ಅಂತ ಕೇಳಿದಾಗ ಅಜಿತ್ ಸರಿ ಆಯಿತು ಭೂಮಿ, ನೀನು ಮನೆಗೆ ಹೋಗುವಂತೆ ಬಾ ಅಂತ ಹೇಳಿ ಕರ್ಕೊಂಡು ಬಂದು ಭೂಮಿನ ಮನೆಯಲ್ಲೇ ಬಿಟ್ಟು ಅಜಿತ್ ಹೊರಡ್ತಾನೆ. ಹೊರಟರು ಸಹಿತ ಭೂಮಿ ಅಜಿತ್ಗೆ ಸಮಾಧಾನ ಆಗೋದಿಲ್ಲ. ಆವಾಗ ಅಜಿತ್ ಸತ್ಯನಿಗೆ ಕಾಲ್ ಮಾಡಿ, ಸತ್ಯಣ್ಣ ನೀವು ಇವಾಗಲೇ ಭೂಮಿ ಮನೆಗೆ ಹೊರಡಿ, ಭೂಮಿನ ಸ್ವಲ್ಪ ಸಮಾಧಾನ ಮಾಡಿ, ಭೂಮಿ ಮನಸ್ಥಿತಿ ಸರಿ ಇಲ್ಲ, ನಾನು ಬರೋ ತನಕನಾದರೂ ಭೂಮಿನ ನೋಡ್ಕೊಂಡಿರಿ ಅಂತ ಹೇಳಿದಾಗ, ಆಯ್ತು ಸರಿ ಅಜಿತ್, ನೀನು ಏನು ಯೋಚನೆ ಮಾಡಬೇಡ, ನಾನು ಭೂಮಿ ಜೊತೆ ಇರ್ತೀನಿ ಅಂತ ಹೇಳಿ ಸತ್ಯ ಭೂಮಿ ಜೊತೆ ಇರಲಿಕ್ಕೆ ಹೊರಡ್ತಾನೆ. ಆವಾಗ ಸತ್ಯ ಮತ್ತು ಲಕ್ಷ್ಮಿ ಅಕ್ಕ ಇಬ್ಬರು ಸೇರಿ ಭೂಮಿನ ಸಮಾಧಾನ ಮಾಡ್ತಾರೆ. ಈ ಕಡೆ ಮನೆಯಲ್ಲಿ ಅಜಿತ್ಗೆ ಏನು ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಹೇಗಾದರೂ ಮಾಡಿ ಭೂಮಿನ ಸಮಾಧಾನ ಮಾಡಬೇಕಲ್ಲ, ಹಾಗೆ ನನಗೂ ಕೂಡ ಭೂಮಿನ ನೋಡಬೇಕು ಅಂತ ಅನಿಸ್ತಿದೆ. ಕಣ್ಣು ಮುಚ್ಚಿದ್ರೂ ಸಹಿತ ಭೂಮಿ ಹತ್ತಿರುವ ರೀತಿಯೇ ನನಗೆ ಕಣ್ಣೆದುರುಗಡೆ ಬರುತ್ತೆ. ಹಾಗಾಗಿ ಭೂಮಿನ ನೋಡಬೇಕು ಅಂತ ಆಸೆ ಆಗ್ತಿದೆ. ಹಾಗೆ ನಾನು ಇದೇ ಉತ್ತರದಲ್ಲಿ ಹೋದರೆ ಭೂಮಿ ನನ್ನ ಮಾತನ್ನು ಕೇಳುವುದಿಲ್ಲ, ಸಮಾಧಾನನೂ ಕೂಡ ಆಗುವುದಿಲ್ಲ. ಹಾಗೆ ನಾನು ಭೂಮಿನ ಪದೇ ಪದೇ ನೋಡಲಿಕ್ಕೆ ಹೋಗೋದು ಸಹಿತ ಸರಿಯಾಗುವುದಿಲ್ಲ. ಹೇಗಾದರೂ ಮಾಡಿ ನಾನು ಮಾರುವೇಷದಲ್ಲಿ ಭೂಮಿನ ನೋಡಲಿಕ್ಕೆ ಹೋಗಬೇಕಲ್ಲ ಅಂತ ಹೇಳಿ ಕಣಿ ಹೇಳುವರ ಥರ ನಾನು ಮಾರುವೇಷದಲ್ಲಿ ಹೋಗಬೇಕು, ಆವಾಗ ಭೂಮಿಗೂ ನನ್ನ ಪರಿಚಯ ಸಿಕ್ಕುವುದಿಲ್ಲ, ಹಾಗೆ ಅದೇ ರೀತಿಯಲ್ಲಿ ನಾನು ಭೂಮಿಗೆ ಸಮಾಧಾನ ಮಾಡಬಹುದು ಅಂತ ಹೇಳಿ ಅದೇ ವೇಷ ಹಾಕ್ಕೊಂಡು ಭೂಮಿ ಮನೆಗೆ ಹೋಗಿ ಕಣಿ ಹೇಳ್ತೀನವ್ವ ಕಣಿ ಹೇಳ್ತೀನಿ ಅಂತ ಹೇಳಿ ಕರಿತಾನೆ. ಆವಾಗ ಭೂಮಿ, ಸತ್ಯ ಹಾಗೆ ಲಕ್ಷ್ಮಿ ಮೂರು ಜನ ಹೊರಗಡೆ ಬರ್ತಾರೆ. ಆವಾಗ ಲಕ್ಷ್ಮಿ ಕೇಳ್ತಾಳೆ, ನೀವು ಭವಿಷ್ಯ ನುಡಿತೀರಾ, ಹಾಗಾದರೆ ನನ್ನ ಭೂಮಿ ಭವಿಷ್ಯ ಹೇಗಿದೆ ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ವಾವ್, ಇವಳ ಭವಿಷ್ಯ ಏನಿದೆ ಅಂತ ಹೇಳಿ ತಾಯಿ, ಅಷ್ಟು ಚೆನ್ನಾಗಿದೆ. ಆದರೆ ಇವಳಿಗೆ ಇವಾಗ ಸಣ್ಣದೊಂದು ಕಪ್ಪು ಚುಕ್ಕೆ ಹೆಗಲೇರಿ ನಿಂತಿದೆ. ಅದು ಇವಾಗ ಆದಷ್ಟು ಬೇಗನೆ ಆ ಕಪ್ಪು ಚುಕ್ಕೆ ಮಾಯವಾಗಿ ಇವಳು ಶ್ವೇತವರ್ಣದಷ್ಟೇ ಪವಿತ್ರ ಅಂತ ಹೇಳಿ ಆದಷ್ಟು ಬೇಗ ಸಾಬೀತು ಆಗುತ್ತೆ. ಅಲ್ಲಿ ತನಕ ಯಾವುದೇ ರೀತಿಯಲ್ಲಿ ದುಡುಕಿ ನಿರ್ಧಾರ ತಗೊಳ್ಬಾರ್ದು, ಧೈರ್ಯದಿಂದ ಇರಬೇಕು ಅಷ್ಟೇ. ಅತಿ ಶೀಘ್ರದಲ್ಲೇ ಆ ಕಪ್ಪು ಚುಕ್ಕೆನೂ ಕೂಡ ಬಿಳಿ ಚುಕ್ಕೆಯಾಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿ ತನಕ ಅದಾದಮೇಲೆ ಇವಳ ಬದುಕು ಬಂಗಾರದಂತಿರುತ್ತದೆ. ನಿಜ ಹೇಳ್ತೀನಿ ತಾಯಿ, ನಿಜ ಹೇಳ್ತೀನಿ, ನೀನು ಅಂದ್ಕೊಂಡಿದ್ದೆಲ್ಲವೂ ಕೂಡ ನೆರವೇರುತ್ತದೆ ತಾಯಿ. ಆಮೇಲೆ ಭೂಮಿ ಆಕಾಶ ಒಂದಾದರೂ ಸಹಿತ ನಿನ್ನನ್ನು ಏನು ಮಾಡಲಿಕ್ಕೆ ಆಗುವುದಿಲ್ಲ, ಅಷ್ಟು ಬಲಶಾಲಿಯಾಗ್ತೀಯ ನೀನು, ಅಷ್ಟು ಒಳ್ಳೆಯದಾಗುತ್ತೆ ನಿನಗೆ ಅಂತ ಹೇಳಿದಾಗ ಭೂಮಿ, ಲಕ್ಷ್ಮಿ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಹೇಳ್ತಾನೆ, ಧರ್ಮ ಅಧರ್ಮ ಎರಡನ್ನು ತಕಡಿಯಲ್ಲಿ ಇಟ್ಟಾಗ ಗೆಲ್ಲೋದು ಯಾವುದು? ಧರ್ಮವೇ ಅಲ್ವಾ? ಹಾಗಾಗಿ ನಿನ್ನ ವಿಷಯದಲ್ಲೂ ಕೂಡ ನೀನೇ ಗೆಲ್ತೀಯ ಅಂತ ಹೇಳಿದಾಗ ತುಂಬಾ ಖುಷಿಯಾಗಿ ನಗಾಡ್ತಾರೆ. ಆದರೆ ಸತ್ಯ ಮಾತ್ರ, ಅಯ್ಯೋ ದೇವ್ರೆ, ಇವನು ಈ ವೇಷದಲ್ಲಿ ಬಂದು ಎಲ್ಲಿ ಸಿಕ್ಕಿ ಹಾಕಿಕೊಳ್ತಾನೇನೋ ಅಂತ ಹೇಳಿ ನನಗೆ ತುಂಬಾ ಟೆನ್ಷನ್ ಆಗ್ತಿದೆಯಲ್ಲ, ಸಾಕು ಅಜಿತ್ ಸಾಕು ಅಂತ ಹೇಳಿ ಸನ್ನೆ ಮಾಡ್ತಾನೆ. ನಂತರ ಅಜಿತ್ ಕೂಡ ಸರಿ ನಾನಿವಾಗ ಬರ್ತೇನೆ ಅಂತ ಹೇಳಿ ಮತ್ತೆ ಕಣಿ ಹೇಳ್ತೀನವ್ವ ಕಣಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.